ಯಾವ ಸಂತ ತುಕಾರಾಮ ಮಹಾರಾಜರು, ಯಾವ ಸಂತ ತುಕಾರಾಮ ಮಹಾರಾಜರು ಪಾಂಡುರಂಗನ ದೇವಸ್ಥಾನದೊಳಗ ಭಕ್ತಿಯಿಂದ ಭಜನೆ ಮಾಡುವುದೊಂದು ಕಾಯಕ್ಕಾಗಿತ್ತು, ಭಕ್ತಿಯಿಂದ ಭಜನೆ ಮಾಡುವುದೊಂದು ಕಾಯಕ್ಕಾಗಿತ್ತು. ಹಿಂಗ ಎಷ್ಟೋ ದಿನ ಗತಿಸಿ ಹೋಗಿತ್ತು. ಒಂದಾನ ಒಂದು ದಿವಸ ನಶಿಕಿನೊಳಗ ನಾಲ್ಕು ಗಂಟೆ ಕೆದ್ದು ಸ್ನಾನ ಮುಗಿಸಿಕೊಂಡು ಹೊಳಿ ಇಳದ ಮ್ಯಾಗೆ ಏರಿ ಬರ್ತಿದ್ರು. ಹದಿನಾರು ವರ್ಷದ ಹೆಣ್ಣು ಮಗಳು ಹೊಳಿ ಇಳದ ತೆಳಗ ಹೊಂಟಿದ್ದಳು.
ಹೌದಲ್ರಿಪ್ಪ.
ಅವಾಗ ಸಂತ ತುಕಾರಾಮ ಮಹಾರಾಜರು ಅಂತಾರ, ಅಂದಿಗೆ ಹಿಡಿದು ಇಂದಿವರೆಗೂ ಕೂಡ ಹೊಳಿ ಇಳಿದ ತೆಳಗ ಹೋಗಿ ಸ್ನಾನ ಮಾಡಿಕೊಂಡು ಎಷ್ಟೋ ದಿನ ಆಗೈತಿ, ಇಲ್ಲಿವರೆಗೂ ಯಾರು ಬಂದಿಲ್ಲ, ಯಾರು ಹೋಗಿಲ್ಲ.
ಏನಂತಾರ್ರಿಪ್ಪ?
ಇಂಥ ನಶಿಕಿನ ಎಳೆದೊಳಗ ಒಂದು ಹರಿಯಾದ ಹೆಣ್ಣು ಮಗಳು ಹೊಳಿ ಇಳಿದ ತೆಳಗ ಹೊಂಟಾಳ ಅಂದ್ರ ಏನೋ ಅನಾಹುತ ಆಗಿರ್ಬೇಕು, ಅದಕ್ಕೆ ದಾರಿ ಹಿಡಿದು ಹೊಂಟಾಳ, ಇದನ್ನ ಹಂಗ ಬಿಡಬಾರ್ದು, ವಿಚಾರ ಮಾಡಬೇಕು ಅಂತೇಳಿ ಸಂತ ತುಕಾರಾಮ ಮಹಾರಾಜರು ಹೆಣ್ಣು ಮಕ್ಕಳ ಕಡೆ ಹೋದ್ರು. ನನ್ನ ಆತ್ಮೀಯ ಬಂಧುಗಳೇ, ಹೆಣ್ಣು ಮಗಳ ಕಡೆ ಹೋದ್ರು.
ಹೌದ್ ಹೌದು.
ಹೆಣ್ಣು ಮಗಳು ಹೋಗುವಂತ ಹೆಣ್ಣು ಮಗಳ ದಾರಿ ಒಳಗ ತರಿಬಿ, ಏ ತಂಗಿ ಇಂಥ ಎಳೆದೊಳಗ ಈ ಕಡೆ ಹೊಂಟಿಯಲ್ಲ ಏನು, ಯಾಕೆ ಈ ವಿಚಾರ ಕೇಳಿದಾಗ ಆ ಹೆಣ್ಣು ಮಗಳು ಸಂತ ತುಕಾರಾಮ ಮಹಾರಾಜರು ಹೇಳ್ತಾಳ, ಏ ಮುತ್ಯ ನೀ ಹೆಂಗ ಬಂದಿದಿ ಹಂಗ ಹೋಗು, ಖರೆ ನನ್ನ ದಾರಿಗೆ ನೀ ಅಡ್ಡ ಆಗಬೇಡ, ನೀ ಹೆಂಗ ಬಂದಿದಿ ಹಂಗ ಹೋಗು, ನನಗ ನೀ ಅಡ್ಡ ಆಗಬೇಡ ಅಂತೇಳಿ ಹೆಣ್ಣು ಮಗಳು ಪದೇ ಪದೇ ಆಗಿ ಕೇಳಿದಾಗ ಸಂತ ತುಕಾರಾಮ ಮಹಾರಾಜರು ಅಷ್ಟಕ್ಕ ಹಿಂದಕ್ಕೆ ಸರಿಲಿಲ್ಲ.
ಹೌದಲ್ರಿಪ್ಪ. ಹೌದು,
ಹೆಣ್ಣು ಮಗಳ ಕೈ ಹಿಡಿದು ಕೇಳ್ತಾರೆ, ಏ ತಂಗಿ ಅಂತದ್ ಏನಾಗೈತಿ ಹೇಳುವ, ಏನಾಗೈತಿ ಹೇಳು ಅಂತೇಳಿ ಸಂತ ತುಕಾರಾಮ ಮಹಾರಾಜರು ಹೆಣ್ಣು ಮಗಳು ಕೇಳಿದಾಗ ಹೆಣ್ಣು ಮಗಳು ದುಃಖದಿಂದ ಹೇಳ್ತಾಳ.
ಏನ್ ಹೇಳ್ತಾಳ್ರಿಪ್ಪ?
ನೋಡಿ, ಹದಿನಾರು ಮುಗಿದು ಹದಿನೆಂಟು ವರ್ಷಕ್ಕೆ ನಾನು ಹೆಜ್ಜೆ ಇಟ್ಟಿನಿ. ಹದಿನಾರು ಮುಗಿದು ಹದಿನೆಂಟು ವರ್ಷಕ್ಕೆ ಹೆಜ್ಜೆ ಇಟ್ಟಿನಿ. ಮನೆಯೊಳಗೆ ನನಗಿನ್ನೂ ಮದುವೆ ಮಾಡಿಲ್ಲ. ನನ್ನ ಗರ್ಭದೊಳಗ ನಾಲ್ಕು ತಿಂಗಳ ಮಗು ಬೆಳಿಲಕತ್ತೈತಿ. ಊರೊಳಗ ಮನಿಯೊಳಗ ಗುರುತಾಯ್ತು ಅಂದ್ರೆ ನನ್ನ ಪ್ರಾಣ ಹೊಡಿತಾರ. ಅದಕ್ಕೆ ಅವ್ರ ಕೈಯಾರೆ ನನ್ನ ಪ್ರಾಣ ಕೊಡಬಾರದು, ನನ್ನ ಕೈಯಾರೆ ನಾನು ಪ್ರಾಣ ಹಾರಬೇಕು, ಹೊಳಿ ಜಿಗಿಬೇಕು ಅಂತೇಳಿ ಹೊಂಟಿದ್ದೀನಿ ಮುತ್ತೆ, ನನಗೆ ದಾರಿ ಬಿಡು ಅಂತೇಳಿ ಸಂತ ತುಕಾರಾಮ ಮಹಾರಾಜಗ ಹೆಣ್ಣು ಮಗಳು ಕೇಳಿದಾಗ ಸಂತ ತುಕಾರಾಮ ಮಹಾರಾಜರು ಹೇಳ್ತಾರ, ಏ ಹುಚ್ಚಿ, ಹೊಳ್ಳೊಳ್ಳಿ ಹುಟ್ಟಿ ಬರ್ಲಾಕ ಹುಲ್ಲು ಬೀಜಲ್ಲ.
ಏನಂತ ಹೇಳ್ತಾರ್ರಿಪ್ಪ?
ಮನುಷ್ಯ ಜನ್ಮ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಐತಿ, ಪವಿತ್ರ ಐತಿ. ಇದು ಹೊಳ್ಳೊಳ್ಳಿ ಹುಟ್ಟಿ ಬರ್ಲಾಕ ಹುಲ್ಲು ಜೀವ ಅಲ್ಲ, ಅದಕ್ಕೆ ಅಂತದ್ ಮಾಡ್ಕೋಬಾರ್ದು ತಂಗಿ. ನಿಮ್ಮ ಮನೆ ಒಳಗ ಯಾರಾದ್ರೂ ಕೇಳಿದ್ರು ಅಂದ್ರ, ಇದಕ್ಕೆ ಸಂಶಯ ಬಂದು ಮಾತಾಡಿದ್ರು ಅಂದ್ರ ಮತ್ತೆ ಬ್ಯಾರೆ ಯಾರ ಹೆಸರನ್ನು ಹೇಳಬೇಡ ತಂಗಿ, ಸ್ವತಃ ನನ್ನ ಹೆಸರು ಹೇಳು ಕರೆ, ನಿನ್ನ ಪ್ರಾಣಕ್ಕೆ ದೋಖ ಮಾಡ್ಕೋಬೇಡ ಅಂತ ಸಂತ ತುಕಾರಾಮ ಮಹಾರಾಜರು ತಿಳಿ ಹೇಳಿಬಿಟ್ರು ಹೆಣ್ಣು ಮಗಳಿಗೆ.
ಹೌದು ಹೌದು.
ತಿಳಿ ಹೇಳಿ ಹೆಣ್ಣು ಮಗಳ ಕರ್ಕೊಂಡು ಮನೆಗೆ ಕರ್ಕೊಂಡು ಬಂದ್ರು. ಹೆಣ್ಣು ಮಕ್ಕಳ ಆಕಾರ ಚೇಂಜ್ ಆಯ್ತು. ದಿನಕ್ಕಿಟ್ಟ ಊರೊಳಗ ಗಲಿಬಿಲಿ ಮಾತಾಡಕತ್ರು, ಮನಿ ಒಳಗ ಸುದ್ದಿ ಆಯ್ತು. ನಾಲ್ಕು ಮಂದಿ ಅಣ್ಣ ತಮ್ಮರ ಹೆಂಗಿದ್ರಪ್ಪ ಅಂತ ಕೇಳಿದ್ರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಸಿಂಧೂರ್ ಲಕ್ಷ್ಮಣ್ಣ, ಶಿವಾಜಿ ಮಹಾರಾಜರಂಗ ಹಿಂಗ ನಾಲ್ಕು ಮಂದಿ ಅಣ್ಣ ತಮ್ಮರು ಬಹಳ ಸೂರರಿದ್ರು. ಹೆಣ್ಣು ಮಗಳಿಗೆ ನಾಲ್ಕು ಮಂದಿ ಅಣ್ಣ ತಮ್ಮ ಬಹಳ ಸೂರರಿದ್ರು.
ಹೌದು.
ಅವಾಗಂತಾರ ನಮ್ಮ ತಂಗಿಗೆ ಹಿಂಗಾಗೈತಿ ಅಂದ ಬಳಕ ನಮ್ಮ ಮನೆಯೊಳಗ ನ್ಯಾಯ ದೇವತೆ ನೆನೆಸ್ಯಾಳ, ನ್ಯಾಯ ದೇವತೆ ನಮ್ಮ ಮನೆಯೊಳಗ ನೆನೆಸ್ಯಾಳ, ನ್ಯಾಯ ಮಾಡುವಂತ ಮನಿತನ ನಮ್ಮದೈತಿ, ಸುತ್ತು ಹಳ್ಳಿ ಒಳಗ ಹೆಸರು ಐತಿ, ಸುತ್ತು ಹಳ್ಳಿಗೆ ನ್ಯಾಯ ಮಾಡುವಂತ ಮನಿತನದೊಳಗೆ ಹಿಂಗಾಗೈತಿ ಅಂದ್ರ ನಾವು ಇದು ಸತ್ತಂಗಕ್ಕೈತಿ, ಇದನ್ನ ವಿಚಾರ ಮಾಡೋಣ ಅಂತೇಳಿ ನಾಲ್ಕು ಮಂದಿ ಅಣ್ಣ ತಮ್ಮರು ಕೂತು ಮಾತಾಡಿ ತಮ್ಮ ತಂಗಿಗೆ ಹೇಳ್ತಾರ ಕರೆದು.
ಏನಂತಾರಿಪ್ಪ? ಏನ್ ಹೇಳ್ತಾರಿಪ್ಪ?
ಏ ತಂಗಿ ಬಾಯಿಲ್ಲಿ, ಏ ತಂಗಿ ಬಾಯಿಲ್ಲಿ, ನಾವು ನಶಿಕಿನೊಳಗ ನಾವು ನಾಲ್ಕು ಮಂದಿ ಅಣ್ಣ ತಮ್ಮರು ಕೆಲ್ಸಕ್ಕೆ ಹೊಂಟೇವಿ, ನೀನು ಬುತ್ತಿ ತಗೊಂಡು ಬರ್ಬೇಕು ತಂಗಿ ಅಂತೇಳಿ ತಮ್ಮ ತಂಗಿಗೆ ಅಣ್ಣದೇರು ಹೇಳಿದ ಕೂಡಲೇ ಹದಿನಾರು ಮುಗಿದ ಹದಿನೆಂಟು ವರ್ಷ ಆದ್ರೂ ಕೂಡ ತಂಗಿಗೆ ನೆಲದಾಗ ಕಾಲಿಟ್ಟು ಅಂಗಾಲಿಗೆ ಮಣ್ಣು ಹತ್ತದಂತೇಳಿ ಪ್ರೀತಿಯಿಂದ ಎತ್ತಿ ಬೆಳೆಸಿದ್ರು ತಂಗಿನ. ಎಂದ ನಮ್ಮ ಅಣ್ಣಾರ್ ನನ್ನ ಇಲ್ಲಿವರೆಗೂ ಕರ್ಕೊಂಡೋಗಿಲ್ಲ, ಹೊಲಕ್ಕೆ ಬಾ ಅಂತಾರಂದ್ರ ನಾ ಹೋಗಬೇಕು ಅಂತೇಳಿ ನಶಿಕಿನೊಳಗೆ ಎದ್ದು ಪಂಚಾಮೃತದ ಅಡಿಗೆ ಮಾಡಿಕೊಂಡು ತಲೆ ಮ್ಯಾಗಿಟ್ಟುಕೊಂಡು ಹೊತ್ತು ಹೊಂಡದೊಳಗ ತಂಗಿ ದಾರಿ ಹಿಡದೇ ಬಿಟ್ಲು, ಹೊಲದ ದಾರಿ ಹಿಡದೇ ಬಿಟ್ಲು.
ಹೌದು ಹೌದು.
ಅವಾಗ ಹೊಲದ ದಾರಿಗೆ ಹೋಗಿ ಮೂಲಿ ಮ್ಯಾಗ ನಿಂತು ಎಣ ಎಲ್ಲಿದ್ದೀರಿ ಅಂತೇಳಿ ಕೂಗಿ ಕರಿತಾಳ. ತಂಗಿದ್ದಕ್ಕೆ ನಡೆದ ನಡುತ್ತ ನಡುವಕ್ಕ ಬಾಳಿ ಪಡೆದಾಗ ನಿಂತು ಅಣ್ಣದೇರ ಕೈ ಮಾಡಿ ಕರಿತಾರೆ, ಏ ತಂಗಿ ಅದೇ ದಾರಿ ಹಿಡ್ದಂಗ ಮುಂದಕ್ಕೆ ಬರುವಾಗ ಯಾನು ಬಾಳಿ ಪಡೆದಾಗ ನಿಂತು ಕೆಲಸ ಮಾಡಕತ್ತೀವಿ ಬಾ ಅಂತೇಳಿ ತಂಗಿನ ಕರೆದ್ರು. ತಂಗಿ ಬುತ್ತಿ ಇಟ್ಟು ಕುಂದ್ರದ್ರೊಳಗಾಗಿ ತಂಗಿನ ಎತ್ತಿ ಕತ್ತರಿಸಬೇಕು ಅಂತೇಳಿ ನಾಲ್ಕು ಮಂದಿ ಶಿವಾಗಿ ಸಿಡ್ದು ಎದ್ದು ನಿಂತು ಗದ್ರಿಸಿ ಮಾತಾಡ್ತಾರ. ಏ ತಂಗಿ, ನಮ್ಮ ಮನೆಯೊಳಗೆ ನೀ ಇಂಥ ಕೆಲಸ ಮಾಡಿ ಅಂದ್ರೆ ನಿನ್ನ ಇಡಂಗಿಲ್ಲ ಇವತ್ತ ಅಂತೇಳಿ ಒಬ್ಬ ಅನ್ನೋದ್ರೊಳಗೆ ಇನ್ನೊಬ್ಬ ಅಂತಾನ, ನಮ್ಮ ತಂಗಿನ ಹೊಡೆದ್ರೆ ಇಲ್ಲಿಗೆ ಮುಕ್ತಾಯ ಹೋಗ್ತದ, ಖರೆ ನಮ್ಮ ತಂಗಿಗೆ ಇದನ್ನ ಯಾರು ಮಾಡ್ಯಾರ ಅಂತಕ್ಕಂಥದ್ದು ಪರಿಪೂರ್ಣ ಇದನ್ನ ಕೇಳೇ ಇದನ್ನ ಮಾಡೋಣ ಅಂತೇಳಿ ಇನ್ನೊಬ್ಬ ಅಂದ ಕಾಲಕ್ಕ ಅವಾಗ ತಂಗಿ ತನ್ನ ಭಯ ಕಂಜಿ ಅವತ್ ಏನು ಹೇಳಿರ್ತಕ್ಕಂಥ ಮಾತ ಸಂತ ತುಕಾರಾಮ ಮಹಾರಾಜರು ಹೇಳಿದ್ರಲ್ಲ, ಆ ಮಾತು ನೆನಪಿಸಿಕೊಂಡು ಇದನ್ನ ಮಾಡಿದವರು ಮತ್ಯಾರು ಅಲ್ಲ, ಆ ಪಾಂಡುರಂಗನ ದೇವಸ್ಥಾನದೊಳಗೆ ಭಕ್ತಿಯಿಂದ ಭಜನೆ ಮಾಡುವಂತ ಏನು ಮುದುಕದಾನಲ್ಲ ಅವನೇ ನನಗೆ ಹಿಂಗ ಮಾಡಿದ್ದು ಅಂತೇಳಿ ಆ ಹೆಣ್ಣು ಮಗಳು ಹೇಳಿ ಬಿಡ್ತಾರ. ನಾಲ್ಕು ಮಂದಿ ಅಣ್ಣ ತಮ್ಮರು ಶಿವವಾಗಿ ಸಿಡಿತಾರ, ಕೈಯಾಗ ತಲವಾರು ಹಿಡಿತಾರ, ತಕ್ಕುಟ್ಟಿ ಕುಣ್ಕೋತ ಬರ್ತಾರ, ಊರಾಗ ಹುಡುಕಾಡ್ತಾರ. ಪಾಂಡುರಂಗನ ದೇವಸ್ಥಾನದೊಳಗ ಭಕ್ತಿಯಿಂದ ಭಜನೆ ಮಾಡ್ಕೋತ ಕೂತಿರ್ತಾನ, ಪಾಂಡುರಂಗನ ಭಕ್ತಿ ಭಜನೆ ಮಾಡ್ಕೋತ ಕೂತಿರ್ತಾನ. ಅವಾಗ ನಾಲ್ಕು ಮಂದಿ ಅಣ್ಣ ತಮ್ಮರು ಹುಡುಕಾಡದ್ರೊಳಗ ಸಿಗ್ತಾನ. ಏ ಮಗನೇ ಸಂತ್ಯ, ನಮ್ಮ ತಂಗಿಗೆ ಇಂಥದ ಮಾಡಿ ಮಗನೇ ಇಲ್ಲಿ ಭಜನೆ ಮಾಡ್ಕೋತ ಕೂತಿ, ಆ ಮಗನೇ ಊರಾಗ ಬೇಡ್ಕೊಂಡು ತಿನ್ನುವಂತವ್ ನೀನು, ನಿನ್ನ ಹಂಗ ಬಿಡಿದ್ರ ಮಗನೇ ಕತ್ತರಿಸಿ ಹಾಕ್ತೇವ ಅಂತ ಹೇಳಿ ಕಿಶನ್ ಎಳ್ಕೊಂಡು ಹೋಗ್ತಾರ. ಕಟ್ಟಿ ಮೇಲೆ ಕುಂದ್ರಸ್ತಾರ, ತಲಿ ಬೋಳಿಸ್ತಾರ, ಸುಣ್ಣ ಬಡಿತಾರ, ಕರಿ ಅರಿಬಿ ಕಟ್ತಾರ. ಊರಾಗ ಎಲ್ಲಾರು ಹಾಕೊಂಡು ಬಿಟ್ಟಿರ್ತಕ್ಕಂತ ಚಪ್ಪಲ ಸರ ಏನದಾವ ನೋಡು, ಅವು ತಂದು ಜೋಡಿಸಿ ಸರ ಮಾಡಿ ಕೊರಳೊಳಗ ಹಾಕ್ತಾರ. ಕತ್ತಿ ತರಿಸಿ ಕತ್ತಿ ಮೇಲೆ ಕುಂದ್ರಿಸಿ ಮೆರವಣಿಗೆ ಮಾಡ್ಕೊತ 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 ಹೋಗ್ತಾರ. ಜೀಜಾಬಾಯಿ ತನ್ನ ಸಂತ ತುಕಾರಾಮ ಮಹಾರಾಜರ ಹೆಂಡತಿ ಜೀಜಾಬಾಯಿ ಮನಿಯೊಳಗೆ ಕೆಲಸ ಮಾಡ್ತಿರ್ತಾಳ. ಮಗ್ಗಲ ಮನಿ ಮಲ್ಲ ಹೋಗಿ ಹೇಳ್ತಾಳ, ಏ ಜೀಜಾಬಾಯಿ ಏನ್ ಮಾಡಕತ್ತಿ, ನಿನ್ನ ಗಂಡನ್ ನೋಡ್ಬಾ ಇಲ್ಲಿ ಕತ್ತಿ ಮೇಲೆ ಕುಂದ್ರಿಸಿ ಮೆರವಣಿಗೆ ಮಾಡ್ಕೊತ ಬಂದಾರ ನೋಡ್ಬಾ ಇಲ್ಲಿ ಅಂತ ಕೇಳಿದಾಗ ಸಂತ ತುಕಾರಾಮ ಮಹಾರಾಜರು ನೋಡಿ ಜೀಜಾಬಾಯಿ ಎಂತಾದ ಹೋಗಿ ಎಂತಾದ ಬತ್ತೋ ಶಿವನಿ ಅಂತೇಳಿ ಬೋರ್ಯಾಡಿ ಹೇಳ್ತಾಳ, ಬೋರ್ಯಾಡಿ ಹೇಳ್ತಾಳ. ಬಂದು ಸಂತ ತುಕಾರಾಮ ಮಹಾರಾಜರು ತೆಕ್ಕಿ ಬೇಕ ತೆಕ್ಕಿ ಬಡ್ದು ಅಳ್ತಾಳ. ಅವಾಗ ಸಂತ ತುಕಾರಾಮ ಮಹಾರಾಜರು ಕತ್ತಿ ಮೇಲೆ ಕೂತ್ ಕೈ ಮಾಡಿ ಹೇಳ್ತಾರೆ, ಏ ಹುಚ್ಚಿ, ಏ ಹುಚ್ಚಿ, ಯಾಕೆ ಅಳ್ತಿದಿ, ಯಾಕೆ ಅಳ್ತಿದಿ? ನಮ್ದು ಏನೇನು ಹೋಗಿಲ್ಲ, ಎಲ್ಲಾನು ಅವ್ರದೇ ಹೋಗ್ಯದ. ತಲಿ ಬೋಳ್ಸ್ಯಾರ ರೊಕ್ಕ ಅವರೇ ಕೊಟ್ಟಾರ, ಸುಣ್ಣ ಬಡ್ದಾರ ರೊಕ್ಕ ಅವರೇ ಕೊಟ್ಟಾರ, ಕರಿ ಅರ್ಬಿ ತಂದು ಕಟ್ಟ್ಯಾರ ಅವರೇ ಕೊಟ್ಟಾರ, ಊರಾನ ಚಪ್ಪಲ ಸರ ಏನು ತಂದು ಹಾಕ್ಯಾರ ನೋಡು, ಅವರೇ ಆಯ್ಕೊಂಬಂದ್ ಅವರೇ ಸರ ಮಾಡಿ ನನ್ನ ಕೊಳ್ಳಾಗ ಹಾಕ್ಯಾರ, ನಂದು ಏನೇನು ಹೋಗಿಲ್ಲ, ಎಲ್ಲ ಅವ್ರದೇ ಹೋಗ್ಯದ, ಯಾಕೆ ಅಳ್ತಿ ಹುಚ್ಚಿ ಅಂತೇಳಿ ಸಂತ ತುಕಾರಾಮ ಮಹಾರಾಜ ತನ್ನ ಹೆಂಡತಿ ಜೀಜಾಬಾಯಿ ಕೈ ಮಾಡಿ ಹೇಳ್ತಾನ. ನನ್ನ ಆತ್ಮೀಯ ಬಂಧುಗಳೇ, ಮೆರೆಸ್ಗೋತ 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 ಬಂದು ಪಂಚಾಯತಿ ಕಟ್ಟಿಗೆ ನಿಂದ್ರಿಸ್ತಾರ. ನಾಲ್ಕು ಮಂದಿ ಅಣ್ಣ ತಮ್ಮರು ಕೊನೆಯ ಆಸೆ ಕೇಳ್ತಾರ ಸಂತ ತುಕಾಮಾರ ತುಕಾರಾಮ ಮಹಾರಾಜಗ, ಏ ಮಗನ, ನಿನ್ನ ಸದ ಕತ್ತರಿಸಿ ಹಾಕ್ತೇವಿ, ನಿನ್ನ ಕೊನೆ ಆಸೆ ಏನೈತಿ ಅಂತೇಳಿ ನಾಲ್ಕು ಮಂದಿ ತಲವಾರ್ ಹಿಡ್ಕೊಂಡು ಕುಡುಗೋಲ್ ಕೈಯಾಗ ಹಿಡ್ಕೊಂಡು ಎದ್ದು ನಿಂದಿರ್ತಾರ. ಪಾಂಡುರಂಗನ ಕಡೆ ಕೈ ಮಾಡಿ ಸಂತ ತುಕಾರಾಮ ಮಹಾರಾಜ, ಯಪ್ಪ ಇದು ಸತ್ಯದಾಗಿದ್ರೆ ಉಳಿಲಿ, ಅಸತ್ಯದಿದ್ರೆ ನಾಶ ಆಗಿ ಹೋಗ್ಲಿ ಅಂತೇಳಿ ಪಾಂಡುರಂಗನ ಕಡೆ ಕೈ ಮಾಡ್ತಾನ. ಏನು ತಲೆಗೆ ಕಟ್ಟಿರ್ತಾರಲ್ಲ ಕರಿ ಅರಿವು ಬಂಗಾರದ ಕಳಸ ಆಗ್ತೈತಿ, ಕೊಳ್ಳೊಳಗೆ ಹಾಕಿರ್ತಕ್ಕಂತ ಚಪ್ಪಲ ಸರ ರತ್ನದ ಮಾಲೆಗಳಾಗ್ತಾವ. ನನ್ನ ಆತ್ಮೀಯ ಬಂಧುಗಳೇ, ಇದು ಭಗವಂತನ ಕೃಪಾ ಆಶೀರ್ವಾದ ಹಿಂಗೈತಿ ನನ್ನ ಆತ್ಮೀಯ ಬಂಧುಗಳೇ. ಅದಕ್ಕ ಈ ಎಲ್ಲ ಕೂತು ಇವತ್ತಿನ ದಿವಸ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ಪುಣ್ಯಾತ್ಮರಿಗೆ, ಯಾಕಂದ್ರ ಇದು ನಾವು ಮಾತಾಡೋದಷ್ಟ ಸರಳ ಅಲ್ಲ. ಯಾಕಂದ್ರ ಎರಡು ಡೊಳ್ಳಿನ ಕಲಾವಿದರು ಅವ್ರು ಬಂದಾರ, ಅವ್ರ ಸನ್ನಿವೇಶದೊಳಗ ನಾವು ಮಾತಾಡಿದ್ರ ನಮ್ಗೆ ಹೆಂಗ ಆಗ್ತದಪ್ಪ ಅಂತ ಕೇಳಿದ್ರ, ಎದಕ್ಕರ ಬಂದು ಏನೋ ಮಾಡಿದಂಗ ಆಕ್ಕೈತಿ. ಅದು ಸ್ಟೇಜ್ ನಮ್ಮದೇ ಇತ್ತು, ನಾವೇ ಮಾಡ್ತಿದ್ದೇವಂದ್ರ ಆ ಒಂದು ವ್ಯವಹಾರ ದೃಷ್ಟಿ ಒಳಗೆ ಬೇರೆ ಹೋಗ್ತೈತಿ. ದಯವಿಟ್ಟು ಅವ್ರ ಅವಕಾಶ ಅವ್ರ ಟೈಮ್ದೊಳಗೆ ನಮಗೇನ ಕರೆದು ಅವಕಾಶ ಕೊಟ್ಟಿರಲಿಲ್ಲ, ತಮ್ಮೆಲ್ಲರಿಗೆ ವಂದಿಸಿ ಒಂದು ನೂರು ರೂಪಾಯಿ ಕೊಟ್ಟಂತ ಪುಣ್ಯಾತ್ಮರಿಗೆ ಭಗವಂತ ಮುಂದಿನ ಎಲೆಕ್ಷನ್ದೊಳಗೆ ನಿಂತ ಆರಿಸಿ ಬಂದ ಅಧ್ಯಕ್ಷ ಸ್ಥಾನ ಅವ್ರಿಗೆ ಸಿಗ್ಲಿ ಅಂತೇಳಿ ಆ ಭಗವಂತ.